ಅಹಿಲ್ಯಾಬಾಯಿ ಹೋಳ್ಕರ್ ಅವರು. ಭಾರತ ದೇಶದ ಸ್ವತಂತ್ರ ಸೇನಾನಿ ಸಂಗೊಳ್ಳಿ ರಾಯಣ್ಣನವರ ಇವತ್ತು ಬಲಿದಾನ ದಿವಸ. ಅವರ ಒಂದು ಮೂರ್ತಿಗೆ ಮಾಲಾರ್ಪಣೆ ಮೂಲಕ ಗೌರವ ಸಲ್ಲಿಸುವುದರೊಂದಿಗೆ ಅವರಿಗೆ ಗೌರವ ನಮನವನ್ನ ಸಲ್ಲಿಸ್ತಾ ಇದ್ದೇವೆ. ಅವರ ಜೀವನ ಚರಿತ್ರೆ, ಹುಟ್ಟಿದ್ದು ಸ್ವಾತಂತ್ರ್ಯೋತ್ಸವ, ಅವರ ಒಂದು ಬಲಿದಾನ ದಿವಸ ಗಣರಾಜ್ಯೋತ್ಸವ. ಗೆರಿಲ್ಲಾ ಯುದ್ಧದ ಮೂಲಕ ಬ್ರಿಟಿಷರನ್ನು ನಿದ್ದೆಗೆಡಿಸಿ.
ಇಂದು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಬಲಿದಾನ ದಿವಸದ ಆಚರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವು ತಪ್ಪು ತಿಳ್ಕೊಬೇಡಿ. ನನಗ ಇವಾಗ 10 ನಿಮಿಷ ಮೊದಲು ಫೋನ್ ಬಂತು. ಇಲ್ಲ, ನಾವು ಬಂದು ಹೆಂಗೂ ಹೂವಿನ ಹಾರ ಹಾಕಿ ನಾವು ಇದು ನಮಸ್ಕಾರ ಆಚರಣೆ ಮಾಡಲೇಬೇಕು. ಯಾಕಂತಂದ್ರ ನಾವೆಲ್ಲರೂ ಬರೀ ನಾಯಕರಾದ್ರೂ ಸಾಧ್ಯ ಇಲ್ಲ. ನಾಯಕರಿಗೆ ನಾಯಕರು. ನಾವು ಬರೀ ನಾಯಕರು ಅಂದ್ಕೊಂಡು ಮನೆ ಕುಂತರು ನಾಯಕರು ಆಗ್ಲಿಕ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರ ಓಟ್ ತಗೊಳಕ ನಾಯಕರು ಎಲ್ಲಾ ರೀತಿಯಿಂದ ಆಚರಣೆ ಮಾಡಕ ಬಲಿದಾನ ದಿವಸದ ಅಂತಂದ್ಮೇಲೆ ಬಂದು ನಿಂತ್ಕೊಳಕ್ನು ನಾವು ನಾಯಕರು ಆಗ್ಬೇಕಾಗ್ತದ. ಇನ್ನೊಂದು, ಇವಾಗ ಕುರುಬ ಸಮಾಜ ಅಂದ್ರು, ಕುರುಬ ಸಮಾಜ ಅನ್ನೋದಕ್ಕಿಂತ ಎಲ್ಲರ ಒಗ್ಗಟ್ಟಿನಿಂದ ಒಂದೇ ಸಮಾಜ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರ ಜಾತಿ ಬಗ್ಗೆ ಬಹಳ ನಮ್ಮ ತಾಲೂಕಿನಲ್ಲಿ ಬಹಳ ನಡೆದದ. ನಾವು ಆ ಜಾತಿ, ಈ ಜಾತಿ, ಈ ಜಾತಿ, ಆ ಜಾತಿ, ಎಲ್ಲಾ ಜಾತಿ ಬಿಟ್ಟು ಮಾನವ ಜಾತಿ ಯಾಕೆ ಆಗ್ಬಾರ್ದು ಅಂತ ನನ್ನ ಅನಿಸಿಕೆ. ಅದಕ್ಕ ನನ್ನ ಇರ್ಲಿ, ನಮ್ಮ ನಮ್ಮ ಒಂದು ಜಾತಿಯಲ್ಲಿ ನಾವು ಹುಟ್ಟಿದೀವಿ, ಅದು ಸ್ವಾಭಿಮಾನ, ಅದು ನಮ್ಮ ಕರ್ತವ್ಯ, ಅದನ್ನು ಮಾಡೋಣ. ಆದ್ರ ಅದನ್ನೇ ತಲೆಗಿಟ್ಟುಕೊಂಡು ನಾವು ಹೋರಾಟ ಮಾಡಿ ಇನ್ನೊಬ್ಬರ ಬಲೆ ಕೊಟ್ಟು ಇನ್ನೊಬ್ಬರ ಬಗ್ಗೆದಾಗ ನಾವು ಕೀಳಾಗಿ ಮಾತಾಡೋದು ಬೇಡ. ರಕ್ತ ಒಂದೇ ಕೆಂಪೆ ಹರಿತದ, ಕರಿ ಬಿಳಿ ಹರಿಯಲ್ಲ. ಅದಕ್ಕ ದಯವಿಟ್ಟು ಈ ತಾಲೂಕಿನಲ್ಲಿ ಕೈ ಮುಗಿದು ಕೇಳ್ತೀವಿ, ನಮ್ಮ ಇರ್ಲಿ ಲಿಂಗಾಯತ ಲಿಂಗಾಯತ, ಕುರುಬ ಕುರುಬ ಎಲ್ಲರೂ ಅದು ನಮ್ಮ ಸ್ವಾಭಿಮಾನ. ಅದನ್ನು ಬಿಟ್ಟು ಫಸ್ಟ್ ಮಾನವೀಯತೆ ತೋರಿಸೋಣ, ಎಲ್ಲರೂ ಜೊತೆಯಾಗಿ ನಿಂದೋಣ. ಇವತ್ತು ಸಂಗೊಳ್ಳಿ ರಾಯಣ್ಣವರ ಮುಂದೆ ಹೇಳ್ತೀನಿ, ನನ್ನ ಕಡೆ ಬಂದಾಗ ನಂದು ಒಂದೇ ಒಂದು ಫಸ್ಟ್ ಮಾನವೀಯತೆ, ಸೆಕೆಂಡ್ ಜಾತಿ. ಆ ಜಾತಿ ಬಗ್ಗೆ ಸುಟ್ಟು ಹಾಕ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಆದ್ರೂ ಕೂಡ ಇವತ್ತು ಸಂಗೊಳ್ಳಿ ರಾಯಣ್ಣ ಬಾಬಾವ್ರು ಹೇಳಿದ್ರು, ಸಿದ್ದರಾಮಯ್ಯ, ಹೌದು, ಸಿದ್ದರಾಮಯ್ಯ ಅವರಿಗೆ ಒಂದು ಮಾತು ಹೇಳ್ತೀವಿ, ಮುಖ್ಯಮಂತ್ರಿಗಳಿಗೆ ನಾನು ಕೂಡ ಒಂದು ಮನವಿ ಮಾಡ್ತೀನಿ, ನಿಮ್ಮ ಧರ್ಮದವರಿಗೆ ನೀವು ಜರ ಹೆಚ್ಚಿನ ಬಗ್ಗೆದ ಕಾಳಜಿ ತೋರಿಸ್ರಿ. ಯಾಕಂತಂದ್ರ ಪಾಪ ಅವರು ಬರೀ ಕುರಿ ಕಾಯೋರಲ್ಲ, ಅವ್ರಿಗಷ್ಟೇ ಬಹಳ ಇದು ಆಗತ್ತದ, ಅನ್ಯಾಯ ಆಗತ್ತದ. ಅನ್ಯಾಯ ಮಾಡಿ ಬಿಡಬೇಡ್ರಿ ಸಿದ್ದರಾಮಯ್ಯ ಸರ್. ತಾವು ಜರ ಮುಖ್ಯಮಂತ್ರಿ ಇದ್ರಿ, ಮುಂದಿನ ದಿನದಾಗ ನಿಮ್ಮ ಪದವಿ ಸಿಗ್ತದೋ ಸಿಗಲ್ಲ ಗೊತ್ತಿಲ್ಲ, ಇದ್ದಾಗ ಮಾತ್ರ ತಾವು ಏನದ ಅವರಿಗೆಲ್ಲ ಅನುಕೂಲ ಮಾಡಿಕೊಡ್ರಿ, ಅದ್ರ ಜೊತೆ ನಮಗೂ ಅನುಕೂಲ ಮಾಡ್ಕೊಡ್ರಿ.